ಹೋದಾಗ ಶಾಸ್ತ್ರನ ಕೇಳಿದಾಗ, ಅಂದರೆ ನಾನೇನು ಕೇಳಲಿಲ್ಲ, ಹೆಸರು ಡೇಟ್ ಆಫ್ ಬರ್ತು ಇಷ್ಟೇ ಹೇಳಿದ್ದು. ಅಲ್ಲ, ಬೇರೆ ಕಡೆ ಹೋದಾಗ ಹೇಳಿದ್ದು, ನಿನ್ನನ್ನು ನೀನೇ ತಿನ್ನಬೇಕು, ನೀನೇ ದುಡಿಬೇಕು, ನೀನೇ ಕಷ್ಟಪಡಬೇಕು, ನೀನೇ ತಿನ್ನಬೇಕು. ನಿನಗೆ ಯಾರೋ ಊಟ ಹಾಕ್ತಾರೆ, ನಿನ್ನ ಯಾರೋ ಸಾಕ್ತಾರೆ, ನಿನ್ನ ಹಣೆಯಲ್ಲಿ ಬರೀದಿಲ್ಲ. ನಿನ್ನನ್ನು ನೀನೇ ಕಷ್ಟಪಟ್ಟು ತಿನ್ನಬೇಕು, ಹಾಗೆ ನೀನೇ ದುಡಿದು ನೀನೇ ತಿನ್ನಬೇಕು. ನಿನಗೆ ಭಗವಂತ ಬರ್ದು ಕಳಿಸ್ಬಿಟ್ಟಿದ್ದಾರೆ ಆಲ್ರೆಡಿ ಅಂತಂದರು. ಅದಂತೂ ಸತ್ಯ. ಸಪೋರ್ಟ್ ಅಂತ ಎಲ್ಲರಿಗೂ ಅಣ್ಣ ತಮ್ಮ ಎಲ್ಲರೂ ಇರ್ತಾರೆ ತಂದೆ ಮನೆ ಕಡೆ ಅಂತ. ನನಗೆ ಯಾವುದೇ ರೀತಿ ಸಪೋರ್ಟ್ ಅನ್ನೋದು ಇಲ್ಲ. ನನಗಿವತ್ತಿಗೂ ನನಗೆ ತುಂಬ ಸಪೋರ್ಟು ಅಂದರೆ ಎಲ್ಲ ರಾಯರೇ. ನಾನೇನೋ ಒಂದು ಮಾಡ್ತಿದ್ದೀನಿ ಇವತ್ತು ಅಂದ್ರೂ ರಾಯರೇ, ರಾಘವೇಂದ್ರ ಸ್ವಾಮಿಗಳು. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ಚೆನ್ನಾಗಿದ್ದೀನಿ. ಚೆನ್ನಾಗಿಲ್ಲ ಅಂತ ಹೇಳಲ್ಲ, ತುಂಬ ಚೆನ್ನಾಗಿದ್ದೀನಿ. ರಾಯರ ದಯೆ, ನಾನು ನಂಬಿರೋ ಅಂಥ ದೇವಿ ಅಂದರೆ ನಮ್ಮ ತಾಯಂದಿರು, ನನ್ನಮ್ಮನೂ ಸೇರಿ ದುರ್ಗಮ್ಮ, ನಮ್ಮಮ್ಮ ದುರ್ಗಮ್ಮನೂ ಸೇರಿ, ದುರ್ಗಮ್ಮನಿಗೂ ಸೇರಿ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ದುರ್ಗಮ್ಮ ಅಂತೂ ಸೂಪರು. ದುರ್ಗಮ್ಮ ಅಂದ್ರೇ ಮಂಜಮ್ಮ. ಅಲ್ಲಿಂದ ರಿಯಾಕ್ಷನ್ ಕೊಡ್ತಿದ್ದಾರೆ. ನಮ್ಮಮ್ಮ ನಾನು ಇಬ್ಬರು ಫ್ರೆಂಡ್ ಥರ, ನಾವಿಬ್ಬರು ಒಂದೇ ಕ್ಲಾಸ್ಮೇಟು. ರಿಯಾಕ್ಷನ್ ಕೊಡ್ತಿದ್ದಾರೆ, ಇವಳು ಮೊಖ ಇವಳು ಅಂತ ಏನೇನೋ ಮನಸ್ಸಲ್ಲಿ ಏನೋ ಅನ್ಕೋತಾರೆ. ಈಗ ಒಂಚೂರು ಬಿಸಿನೀರು ಕೊಟ್ಟಿದ್ದಾರೆ ಕುಡಿ ಅಂತ. ನನ್ನ ಐಫೋನು ಪ್ರಾಬ್ಲಮ್ ಆಯಿತು, ಹಾಗಾಗಿ ಕಂಪ್ಲೀಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮೊನ್ನೆ ಗುರುವಾರ ರಾಯರ ಪೂಜೆದೆಲ್ಲ <coughs> ವೀಡಿಯೋಗಳನ್ನೆಲ್ಲ ಇಟ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಅಲಂಕಾರ ಮಾಡೋದೆಲ್ಲ ಇಟ್ಟಿದ್ದೆ. ಕಾರಣಾಂತರದಿಂದ ಡಿಲೀಟ್ ಮಾಡಬೇಕಾಯ್ತು, ಡಿಲೀಟ್ ಮಾಡಿಬಿಟ್ಟೆ. ಸ್ವಲ್ಪ ಬೇಜಾರಾಯಿತು. ಆಮೇಲೆ ತುಂಬ ಜನ ಮೆಸೇಜ್ಗಳನ್ನ ನೋಡಿದೆ ನನಗೆ. ನನ್ನ ರಾಘವೇಂದ್ರ ಸ್ಯಾರೀಸ್ ಪೇಜಲ್ಲಿ ಒಂದಷ್ಟು ಮೆಸೇಜ್ಗಳನ್ನ ಹಾಕಿದ್ರು. ಆಮೇಲೆ ಇನ್ಯಾವುದು ಇನ್ಸ್ಟಾಗ್ರಾಮಲ್ಲೂ ಕೂಡ ಮೆಸೇಜ್ ಹಾಕಿದರು. ಯಾರೋ ಒಬ್ಬರು ವಿಡಿಯೋ ಮಾಡಿದ್ರಂತೆ, ರಾಘವೇಂದ್ರ ಸ್ವಾಮಿ ರಾಯರ ಫೋಟೋನ ದೇವ್ರ ಮನೇಲಿಟ್ಟು ಏನೋ ಪೂಜೆ ಮಾಡಬಾರ್ದು ಅಂತ. ಅದನ್ನು ನನಗೆ ತುಂಬ ಜನ ಕೇಳಿದ್ರು. ಹಾಗೇನಿಲ್ಲ, ಅವರು ಗುರುಗಳು, ಗುರುಗಳನ್ನ ನಾವು ದೇವ್ರ ಮನೇಲಿಟ್ಟರು ಏನೂ ತೊಂದರೆ ಇಲ್ಲ. ನನಗೆ ದೇವ್ರ ಮನೆ ನಮ್ಮದು ತುಂಬ ಚಿಕ್ಕದು, ಹಾಗಾಗಿ ನಾನು ದೇವ್ರ ಮನೆ ಒಳಗಡೆ ನಮ್ಮ ಮನೇಲಿರುವಂಥ ರಾಯರ ಫೋಟೋನ ನಾನು ಒಳಗಡೆ ಇಡೋಕ್ಕಾಗಲ್ಲ. ಆದರೂ ನಾನು ಅಲ್ಲಿ ಒಳಗಡೆ ಒಂದು ಇಟ್ಟಿದ್ದೀನಿ.
ಒಳಗಡೆನೂ ಕೂಡ ನಾನು ರಾಯರ ಫೋಟೋನ ಇಟ್ಟಿದ್ದೀನಿ, ಹೊರಗಡೆನೂ ಕೂಡ ಇಟ್ಟಿದ್ದೀನಿ, ಏನೂ ತೊಂದರೆ ಇಲ್ಲ. ಯಾರೋ ವೀಡಿಯೋಗಳನ್ನ ಮಾಡ್ತಾರೆ ಅಂತೇಳಿ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೂ ಕೂಡ ಇಲ್ಲ. ನಿಮ್ಮ ಮನಸ್ಸಿಗೆ ಹೆಂಗೆ ಬರುತ್ತೆ, ನೀವು ಹೆಂಗೆ ಸೇವೆ ಮಾಡಬೇಕು, ಹೆಂಗೆ ಪೂಜೆ ಮಾಡಬೇಕು, ನಮ್ಮ ರಾಯರನ್ನ ನಾವು ಎಲ್ಲಿಡಬೇಕು ಅನ್ನೋದು ನಿಮ್ಮ ಮನಸ್ಸಿಗೆ ಎಲ್ಲಿಡಬೇಕು ಅಂತ ನೀವು ಅಂದ್ಕೊಂಡಿದ್ದೀರ ಅಲ್ಲೇ ಇಟ್ಟು ಪೂಜೆ ಮಾಡಿ. ದೇವ್ರ ಮನೇಲಿ ಇಟ್ಟರೆ ಪೂಜೆ ಮಾಡೋದ್ರಿಂದ ಏನೂ ತಪ್ಪಿಲ್ಲ, ಮಾಡ್ಬೋದು. ನಮಗೆ ಗುರುಗಳ ಅನುಗ್ರಹ ನಮಗಿರಬೇಕು. ಗುರುಗಳ ಅನುಗ್ರಹ ನಮಗಿತ್ತು ಅಂದರೆ ನಮಗೆ ಕಷ್ಟ ಅಂತ ತುಂಬ <coughs> ಯಾಕೋ ಕೆಮ್ಮು ಬರ್ತಿದೆ, ಒಂಚೂರು ನೀರು ಕುಡಿತೀನಿ. ಬಂದಾಗ ಎಲ್ಲೋ ಒಂದು ಕಡೆ ನಾವು ಮಾಡುವಂಥ ಪೂಜೆ ಆಗ್ಬೋದು, ಸೇವೆ ಆಗ್ಬೋದು, ಗುರುಗಳ ಸೇವೆ ನಾವು ಮಾಡಿದಾಗ ನಮ್ಮ ಕೈ ಹಿಡಿತಾರೆ. ಹಂಗಾಗಿ ಯಾರೋ ಏನೋ ಹೇಳ್ತಾರೆ ಅಂತೇಳಿ ದೇವ್ರ ಮನೆಯಲ್ಲಿ ಇರುವಂಥ ಫೋಟೋಗಳನ್ನ ನೀವು ತಂದು ಹಾಲಲ್ಲಿ ಇಟ್ಕೊಳ್ಳೋದು ಪರವಾಗಿಲ್ಲ. ನಿಮಗೆ ಜಾಗ ಇದೆ, ಅನುಕೂಲ ಇದೆ, ನಾನು ಹಾಲಲ್ಲೇ ಇಟ್ಕೊಂಡು ಪೂಜೆ ಮಾಡ್ತೀನಿ ಅಂದರೆ ಮಾಡಿ. ನಾವು ಹಾಲಲ್ಲೇ ಇಡೋದ್ರಿಂದ ಹಾಲಲ್ಲಿ ನಮ್ಮ ಆಪೋಸಿಟ್ ಡೋರು, ನಮಗೆ ಎಂಟ್ರಿ ಕೊಡ್ತೀವಲ್ಲ ಡೋರು, ಡೋರ್ ಆಪೋಸಿಟ್. ಇವಾಗ ನಾವು ಮನೆಗೆ ಯಾರಾದರೂ ಬಂದರೆ ಕರೆಕ್ಟಾಗಿ ಡೋರ್ ಅವ್ರು ಓಪನ್ ಮಾಡಿದ ತಕ್ಷಣ ರಾಯರೇ ಕಾಣಿಸ್ಕೊಳ್ಳೋದು. ಹಾಗಾಗಿ ಯಾವುದೇ ಥರ ನೆಗೆಟಿವ್ಸ್ ಅನ್ನೋದು ನಮ್ಮ ಮನೆ ಒಳಗಡೆ ಗುರುಗಳಿರೋದ್ರಿಂದ ಬರೋಕ್ಕಾಗಲ್ಲ. ಹೀಗೆ ಒಂದು ಸ್ಟೋರಿನ ಹೇಳ್ತೀನಿ, ನಡೆದಿತ್ತು. ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ, ಆದರೆ ಇದು ನಿಜವಾದ ಒಂದು ಘಟನೆ ನಡೆದಿದ್ದು. ಸಡನ್ನಾಗಿ ಅಂದರೆ ನನ್ನ ಸ್ನೇಹಿತೆ ತೀರೋದ್ರು. ತೀರೋದಾಗ ನಾವು ಬುಧವಾರ ಅವ್ರು ತೀರೋದ್ರು, ಗುರುವಾರ ಮಾರನೆಗೆ ಸಿಕ್ತು. ಬುಧವಾರ ಮಣ್ಣಾಯಿತು, ಮಣ್ಣು ಮುಗಿಸ್ಕೊಂಡು ಬಂದ್ವಿ. ಬಂದಾಗ ಗುರುವಾರ ನನಗೆ ಪೂಜೆ ಮಾಡೋ ಮನಸ್ಥಿತಿ ಇರಲಿಲ್ಲ. ಯಾಕಪ್ಪ ಇರಲಿಲ್ಲ ಅಂದರೆ ಬುಧವಾರ ತೀರೋದ್ರು ಸರಿ ಅಂತೇಳಿ ಮಣ್ಣಿಗೆ ಹೋಗಿದ್ವಿ, ಮಣ್ಣು ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಗುರುವಾರ ಮಾರನೆಗೆ ಪೂಜೆ ಮಾಡಬೇಕು, ಸ್ನೇಹಿತೆ ಅಲ್ವಾ, ಹಂಗಾಗಿ ನಮಗೆ ಪೂಜೆ ಮಾಡೋಕ್ಕೂ ಕೂಡ ನಮಗೆ ಆಗಲಿಲ್ಲ. ಅದಾದಮೇಲೆ ತುಂಬ ಹತ್ಕೊಂಡು ಬೇಜಾರಲ್ಲಿ ಮಲಗಿರ್ಬೇಕಾದ್ರೆ ಸಡನ್ನಾಗಿ ನಮ್ಮ ಅಡುಗೆ ಮನೆಯಲ್ಲಿ ಇದ್ದಂಥ ಪಾತ್ರೆಗಳೆಲ್ಲ ಕೆಳಗಡೆ ಬಿತ್ತು. ಬಿದ್ದಾಗ ನಾನು ಎಷ್ಟು ಹಿಂದೆಗಡೆ ನಾವು ಇಟ್ಟಿರೋದು, ಎಷ್ಟು ದಿನಗಳು ಎಷ್ಟು ವರ್ಷಗಳಿಂದ ನಾವು ಅಲ್ಲಿ ಪಾತ್ರೆಗಳನ್ನ ಇಡ್ತೀವಿ. ಸಡನ್ನಾಗಿ ನಮ್ಮ ಅಡುಗೆ ಮನೆಯಿಂದ ಪಾತ್ರೆಗಳೆಲ್ಲ ಬೀಳ್ತು. ಬಿದ್ದಾಗ ಸಡನ್ನಾಗಿ ನಮ್ಮಮ್ಮ ಎದ್ದು ಬಂದರು. ಅವರು ಬೇಜಾರಲ್ಲೇ ಮಲಗಿದ್ರು. ಏನು ಯಾಕಮ್ಮ ಹಂಗೆ ನೋಡ್ತೀಯ, ಭಯ ಆಯ್ತದೆ, ಹೇಳು ಏನಾಯ್ತು ಅಂತ ಹಂಗೆ ಹೇಳು ಜೋರಾಗಿ. ಪಾತ್ರೆ ಎಲ್ಲ ಬಿದ್ದಾಗ
ಅದು ನೀನೇ ಹೇಳ್ಬೇಕು, ನಾವಲ್ಲ ಹೇಳೋದು.
ಪಾತ್ರೆ ಎಲ್ಲ ಬೀಳ್ತು. ಅಮ್ಮ ಬಂದು ನೋಡಿದ್ರು, ಇದೇನಿದು ಅಷ್ಟು ಹಿಂದೆ ಇದ್ದ ಪಾತ್ರೆ ಅದು ಹೆಂಗೆ ಬೀಳಕ್ಕೆ ಸಾಧ್ಯ ಅಂತ. ಅಮ್ಮ ಒಂದು ಕಡೆ ಅಮ್ಮಂಗೆ ಗೊತ್ತಾಯ್ತು, ಯಾಕೆಂದರೆ ಅವ್ರಿಗೆ ದೊಡ್ಡವರಲ್ವ, ಅವ್ರಿಗೆ ಅನುಭವ ಇತ್ತು. ಆಮೇಲೆ ಅವರು ಕಿಟಕಿ ಕಡೆ ಗಮನನ ಕೊಟ್ಟು ಮಾತಾಡ್ತಾಯಿದ್ರು. ಆಮೇಲೆ ನನ್ನನ್ನು ಕರೆದ್ರು. ನನ್ನ ಕರೆದು ನಾನು ಅಲ್ಲಿ ಬಂದು ನಿಂತ್ಕೊಂಡೆ. ಆವಾಗ ನಾನು ಏನು ಮಾತಾಡಬೇಕು ಅಂತಲೂ ಗೊತ್ತಾಗಿಲ್ಲ. ಅಮ್ಮ ಹೇಳ್ತು, ಇಲ್ಲ ಈ ಥರ ಇಷ್ಟಪಟ್ಟವರು ಅವರಿಂದ ಅವರು ದೂರ ಆದಾಗ ಈ ಥರ ಆಗೋದು ಸಹಜ, ನಿನ್ನನ್ನು ತುಂಬ ಇಷ್ಟಪಡ್ತಿದ್ಲು ಅವಳು, ಹಂಗಾಗಿ ಇವಾಗ ಅವಳ ಆತ್ಮ ಎಲ್ಲೋ ಒಂದು ಕಡೆ ಬಂದಿದೆ ಅಂತ ಅನಿಸ್ತಿದೆ ಮಗ ಅಂತ ಅಂತೂ. ಸರಿ ಅಂತೇಳಿ ನಾನು ಅವಾಗ ಹೇಳಿದೆ, ಚೆನ್ನಾಗಿದ್ದಾಗ ನಾವೆಲ್ಲರೂ ಚೆನ್ನಾಗಿದ್ವಿ, ಯಾವತ್ತೂ ನಮಗೇನು ಆ ಥರ ಇದಾಗಿಲ್ಲ. ಇವಾಗ ನನಗೂ ನಿನಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ನೀನು ಯಾರೋ ನಾನು ಯಾರೋ, ಸುಮ್ಮನೆ ಯಾಕೆ ಬಂದಿದ್ಯಾ ಹೋಗು ಅಂತ ಹೇಳಿದೆ. ಆದ್ರೂ <coughs> ಎಲ್ಲೋ ಒಂದು ಕಡೆ ಭಯ ಅನ್ನೋದು ಆಗ್ತಾಯಿತ್ತು. ಇದು ಡೇ ಟೈಮಲ್ಲೇ ಆಗಿತ್ತು. ಆಮೇಲೆ ರಾಘು ಕೂಡ, ನಮ್ಮ ರಾಘವೇಂದ್ರ, ನಮ್ಮ ಮನೇಲಿರುವಂಥ ಪುಟ್ಟ ನಾಯಿ ಮರಿನೂ ಕೂಡ ತುಂಬ ಹರ್ಚ್ಕೊತಾ ಇದ್ದ, ಬೋ ಬೋ ಅಂತ ಕಿರ್ಚ್ತಾ ಇದ್ದ. ನಮ್ಮ ಕಣ್ಣಿಗೇನು ಕಾಣ್ತಾ ಇಲ್ಲ, ಬಟ್ ಅವನಂತೂ ಕಿರ್ಚ್ಕೊತಾ ಇದ್ದ. ಅದಾದಮೇಲೆ ಅವನು ರಾಯರ ಮುಂದೆ ಬಂದು ನಿಂತ್ಕೊಂಡು ಜೋರಾಗಿ ಸೌಂಡ್ ಮಾಡ್ದ, ಇಲ್ಲಿ ಕಿರ್ಚ್ತಾ ಇದ್ದ. ನಾನು ಏನಕ್ಕೆ ಹಿಂಗೆ ಕಿರ್ಚ್ತಾವನೆ ಅಂತ ಅಂದರೆ ಕಂಟ್ರೋಲೇ ಮಾಡಿಲ್ಲ ಅವನು, ನಿಲ್ಲಿಸಲೇ ಇಲ್ಲ, ಅಷ್ಟು ಕಿರ್ಚ್ಕೊತಾ ಇದ್ದ. ಅದಾದಮೇಲೆ ಸರಿ ಅಂದ್ಬಿಟ್ಟು ನಾನು ಮತ್ತೆ ಹೋಗಿ ಸ್ನಾನನ ಮಾಡ್ಕೊಂಡು ಬಂದು ರಾಯರ ಮುಂದೆ ತುಪ್ಪ ದೀಪನ ಹಚ್ಚಿದೆ ಗುರುವಾರ. ಆ ತುಪ್ಪ ದೀಪನ ಹಚ್ಚೋವರೆಗೂ ನಮ್ಮ ರಾಘವೇಂದ್ರ ತುಂಬ ಬಡ್ಕೊಂಡ. ದೀಪ ಹಚ್ಚಿ ಕಡ್ಡಿ ಹಚ್ಚಿದ ಮೇಲೆ ಆಮೇಲೆ ಅವನ ಪಾಡ್ಗೆ ಅವ್ನು ಸೈಲೆಂಟಾಗಿ ಅವನು ಹೋದ. ಇದು ಒಂದು ನಮ್ಮ ಮನೆಯಲ್ಲಿ ನಡೆದಂಥ ಒಂದು 2.5 ವರ್ಷದ ಅನುಭವ. ಅದಾದಮೇಲೆ ನಮಗೆ ಗೊತ್ತಾಯಿತು.
ತಿಂಗಳು.
ಅದಾದಮೇಲೆ ನಮಗೆ ಗೊತ್ತಾಯಿತು ಅಂದರೆ ನಮ್ಮ ಮನೇಲಿ ಗುರುಗಳಿರೋದ್ರಿಂದ ಯಾವುದೇ ರೀತಿ ಕೆಟ್ಟ ಅಂದರೆ ಗೊತ್ತಲ್ಲ, ನೆಗೆಟಿವ್ ಅನ್ನೋದು ನಮ್ಮ ಮನೆ ಒಳಗಡೆ ರಾಯರು ಯಾವತ್ತೂ ಬಿಟ್ಕೊಡಲ್ಲ. ಹಾಗಾಗಿ ಅವತ್ತು ಒಳಗಡೆ ಬರೋಕ್ಕಾಗ್ದೇ ಅದರಿಂದ ಆ ನೆಗೆಟಿವು ಆಚೆನೇ ನಿಂತ್ಕೊಳ್ಳೋ ಪರಿಸ್ಥಿತಿ ಬಂತು. ಒಳಗಡೆ ಬಿಟ್ಕೊಟ್ಟಿಲ್ಲ ರಾಯರು, ಯಾವುದೇ ಕಾರಣಕ್ಕೂ ಬಿಟ್ಕೊಟ್ಟಿಲ್ಲ. ಅದು ಒಂದು ನಮಗೆ ಅನುಭವ ಆಯಿತು, ಅದು ನಮಗೂ ಕೂಡ ಅನುಭವ ಆಯಿತು. ಹಂಗಾಗಿ ನಾವು ಇಲ್ಲಿ ಎದುರುಗಡೆ ಇಟ್ಟಿರೋದ್ರಿಂದ ರಾಯರನ್ನ ಯಾವುದೇ ರೀತಿ ನಮ್ಮ ಮನೆಗೆ ನೆಗೆಟಿವ್ಸ್ ಅನ್ನೋದು ನಮಗೆ ಒಳಗಡೆ ಬರೋಕ್ಕಾಗಲ್ಲ. ಮತ್ತು ಇನ್ನೊಂದು ಸ್ವಲ್ಪ ದಿನ ಅಂದರೆ ಆಲ್ರೆಡಿ ಒಂದು ವರ್ಷ ಆಯಿತು ಅಂತ ಅನ್ಕೋತೀನಿ. ಒಂದು ವರ್ಷದ ಹಿಂದೆನೂ ಕೂಡ ಅಷ್ಟೇ, ಯಾರೋ ನಮ್ಮ ಮನೆ ಬಾಗಿಲಿಗೆ ಏನೇನೋ ಮಾಡ್ಕೊಬಂದೆಲ್ಲ ಹಾಕಿದ್ರು. ಅದು ಅಷ್ಟೇ, ಅದು ಏನಿದ್ರು ಹೊರ್ಗಡೆನೇ ಇತ್ತು, ಅದು ಮನೆ ಬಾಗಿಲುವರೆಗೂ ಬರೋಕ್ಕಾಗಿಲ್ಲ. ಬಾಗಿಲಂದರೆ ಅಷ್ಟೇ, ಅದರಿಂದ ಒಳಗಡೆ ಬರೋಕ್ಕಾಗಿಲ್ಲ. ಯಾಕೆ ರಾಯರಿದ್ದಾರೆ ನಮ್ಮ ಮನೇಲಿ, ಬದುಕೋರ್ ಕಂಡ್ರೆ ಈ ಥರ ಎಲ್ಲ ಕೆಲವರು ಮಾಡ್ತಿದ್ರು ಅವಾಗೆಲ್ಲ, ಏನೋ ಇವ್ರು ಚೆನ್ನಾಗಿದ್ದಾರೆ ಇವ್ರು ಕೆಟ್ಟೋಗ್ಬೇಕು ಅಂತ ನಮ್ಗೆ ಆಗದಿರೋರೆ ಏನೇನೋ ಮಾಡಿಸ್ಕೊಬಂದೆಲ್ಲ ಇಡೋಕ್ಕೆ ಟ್ರೈ ಮಾಡಿದ್ರು. ಅದು ಕೂಡ ನಮಗೆ ರಾಯರು ನಮ್ಮನ್ನು ಕಾಪಾಡಿದ್ರು.
ರಾಯರ ಬಗ್ಗೆ ಏನಪ್ಪ ಇಷ್ಟೊಂದು ಹೇಳ್ಕೊತಾರೆ ಇವರು ಅಂತ ಅನ್ಕೋಬೋದು. ರಾಯರ ಬಗ್ಗೆ, ರಾಯರ ಪವಾಡ ಏನು ಅನ್ನೋದು ರಾಯರನ್ನ ನಂಬಿರೋವ್ರಿಗೆ ಮಾತ್ರ ಇದು ಅರ್ಥ ಆಗುತ್ತೆ, ಗೊತ್ತಾಗುತ್ತೆ. ರಾಯರನ್ನ ನಂಬ್ದೇನೆ ಸುಮ್ಮನೆ ಏನೋ ಎಲ್ಲರೂ ಪೂಜೆ ಮಾಡ್ತಾರೆ, ನಾವು ಕಾಟಾಚಾರಕ್ಕೆ ಪೂಜೆ ಮಾಡೋಣ ಅನ್ನೋರಿಗೆ ಗೊತ್ತಿರಲ್ಲ ರಾಯರ ಪವಾಡ ಏನು ಅಂತ. ಇವತ್ತು ನಾವು <clears throat> ಚೆನ್ನಾಗಿದ್ದೀವಿ, ಚೆನ್ನಾಗಿಲ್ಲ ಅಂತ ಹೇಳಲೇಬಾರ್ದು. ನಾವು ಚೆನ್ನಾಗಿಲ್ಲ ಅಂದರೂ ನಾವು ಚೆನ್ನಾಗಿದ್ದೀವಿ ಅಂತಲೇ ಹೇಳಬೇಕು. ಯಾಕಂದರೆ ಯಾವಾಗಲೂ ನಮಗೆ ಪಾಸಿಟಿವ್ ಅನ್ನೋ ಪಾಯಿಂಟೇ ತೊಗೋಬೇಕು, ನೆಗೆಟಿವ್ ಅಲ್ಲ. ಹಾಗಾಗಿ ಎಲ್ಲ ಒಂದು ಕಡೆ ನಾನು ರಾಯರನ್ನ ನಂಬಿದ ಮೇಲೆ <clears throat> ಒಂಚೂರು ಬದಲಾವಣೆಗಳು, ಚೇಂಜಸ್ಸು ನನ್ನಲ್ಲಿ ನಾನು ತುಂಬ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಚೇಂಜಸ್ ಅಂದರೆ ಯಾವ ರೀತಿ ಅಂದರೆ, ಮೊದಲೆಲ್ಲ ಡಿಪೆಂಡ್ ಆಗೋದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು, ಈ ಥರ ಎಲ್ಲ ಇತ್ತು. ಇವಾಗೇನಿಲ್ಲ, ಯಾರ ಮೇಲೆ ಏನು ಡಿಪೆಂಡ್ ಇಲ್ಲ. ಯಾರು ಇರಲಿ ಯಾರು ಹೋಗಲಿ ತಲೆ ಕೆಡಿಸ್ಕೊಳ್ಳಲ್ಲ. ಹಾಗೆ ಆ ಥರ ಯಾರನ್ನಾರ ಹಚ್ಕೊಂಡ್ವಿ ಅಂದರೆ ಅವ್ರು ಸಡನ್ನಾಗಿ ನಮ್ಮನ್ನು ಬಿಟ್ಟೋಗ್ತಾರೆ ಅಂದಾಗ ಆ ನೋವು ಸಂಕಟ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ರಾಯರನ್ನ ಯಾವಾಗ ನಂಬೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗ ನನಗೆ ಅರ್ಥ ಆಗಿದ್ದು ಒಂದೇ, ಯಾರನ್ನೂ ಹಚ್ಕೋಬಾರ್ದು, ಯಾರನ್ನೂ ಜಾಸ್ತಿ ಇಷ್ಟಪಡಬಾರ್ದು, ಎಲ್ಲ ಒಂದು ಲಿಮಿಟಲ್ಲಿ ಇರಬೇಕಷ್ಟೆ. ಹಂಗಿದ್ರೇ ಸಂಬಂಧಗಳು ಚೆನ್ನಾಗಿರೋದು. ಅತಿಯಾಗಿ ಯಾವುದನ್ನು ತೊಗೋತೀವಿ ಆವಾಗಲೇ ನಮ್ಮ ಕೈ ಬಿಟ್ಟು ಹೋಗೋದು. ಇನ್ನೊಂದು, ನಾನು ಇಷ್ಟಪಡೋದು ನನಗೆ ಯಾವತ್ತೂ ಸಿಕ್ಕಿಲ್ಲ. ಹಾಗಾಗಿ ನಾನು <clears throat> ಜಾಸ್ತಿ ಯಾವುದೇ ಆಗಲಿ ಕಂಟ್ರೋಲಲ್ಲಿ ಇರ್ತೀನಿ, ಜಾಸ್ತಿ ಇಷ್ಟಪಡೋಕ್ಕೆಲ್ಲ ನಾನು ಹೋಗೋದೇ ಇಲ್ಲ. ರಾಯರನ್ನ ನಂಬಿದ ಮೇಲೆ ನನಗೆಲ್ಲ ಒಂದು ಬದಲಾವಣೆ ಆಯಿತು, ಚೇಂಜಸ್ ಆಯಿತು. ಜೀವನ ಅಂದರೆ ಏನು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ಕಲ್ತಿದ್ದೀನಿ, ನೋಡಿದ್ದೀನಿ, ತುಂಬ ಕಲ್ತಿದ್ದೀನಿ. ಜೀವನ ಅಂದರೆ ಏನು ಅಂದರೆ ತುಂಬ ತುಂಬ ಕಲ್ತಿದ್ದೀನಿ. ಅಂದರೆ ನಮ್ಮ ನಮ್ಮ ಕಷ್ಟ ನಮಗೆ ದೊಡ್ಡದು. ಈಗ ನಿಮ್ಗಳ ಕಷ್ಟ ಇದೆ, ಆ ಕಷ್ಟಗಳನ್ನ ನೀವು ನೋಡ್ಕೊಂಬಂದಿದ್ದೀರಾ ಅಂದರೆ ಅದು ನಿಮ್ಗೆ ಹೆಚ್ಚು. ಈಗ ನಮ್ಮಮ್ಮ ಅವರು, ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಅವರು ಕಷ್ಟಪಟ್ಟು ನಮ್ಮನ್ನು ಓದಿಸಿದ್ರು, ಕಷ್ಟಪಟ್ಟು ನಮ್ಮನ್ನು ಸಾಕಿದ್ರು. ಅವ್ರ ಕಷ್ಟ ಅವ್ರಿಗೆ ಹೆಚ್ಚು, ಅವ್ರು ಪಟ್ಟಿರೋ ಕಷ್ಟ ಅವ್ರಿಗೆ ಭಾರವಾಗಿರುತ್ತೆ, ನಾನು ಪಟ್ಟಿರೋ ಕಷ್ಟ ನನಗೆ ಭಾರವಾಗಿರುತ್ತೆ. ಈಗ ನಿಮ್ಮ ಕಷ್ಟ ನಿಮಗೆ ಭಾರವಾಗಿರುತ್ತೆ ಅಲ್ವಾ? ನಮ್ಮ ಖುಷಿ ನಮಗೆ ಹೆಚ್ಚು ಅಂತಾರಲ್ಲ, ಹಂಗೆ ನಿಮ್ಮ ಖುಷಿ ನಿಮಗೆ ಹೆಚ್ಚು. ಆ ಥರ ಎಲ್ಲ ರೀತಿಲೂ ಕಷ್ಟಗಳನ್ನ ನೋಡಿಕೊಂಡು ಬಂದವಳು. ಎಲ್ಲೋ ಒಂದು ಕಡೆ ರಾಯರನ್ನ ನಂಬಿದ ಮೇಲೆ ಇನ್ನೂ ಸ್ವಲ್ಪ ನಿನಗೆ <clears throat> ಬದುಕೋಕೆ ದಾರಿ ಇದೆ, ಇನ್ನೂ ನಿನಗೆ ಜೀವನ ಇದೆ ಅಂತ ರಾಯರು ನನಗೆ ಎಲ್ಲೋ ಒಂದೊಂದು ಯಾವುದೋ ಒಂದು ಮುಖಾಂತರ ನನಗೆ ತೋರಿಸ್ಕೊಟ್ರು. ಮತ್ತು ಅಮ್ಮನ ವಿಷಯದಲ್ಲೇ ತೊಗೊಳ್ಳೋಣ, ಅಮ್ಮಂಗೆ ಹುಷಾರಿಲ್ಲದೆ ಇದ್ದಾಗ ಒಬ್ಬಳೇ ಕರ್ಕೊಂಡು ಹೋಗಬೇಕು ಹಾಸ್ಪಿಟ್ಲಿಗೆ, ಒಬ್ಬಳೇ ಸೇರಿಸ್ಬೇಕು, ಯಾರಿಗೂ ನಾನು ಕರೀಲಿಲ್ಲ. ಇದ್ದರು ಸಂಬಂಧಿಕರು ಅಂತೆಲ್ಲ ಇದ್ದರು, ಬೇಡ ಇವತ್ತು ಕರಿತೀವಿ, ನಾಳೆ ದಿನ ಅವರೇ ನಮಗೆ ಹೇಳೋಕ್ಕಾಗಲ್ಲ, ಮಾತಾಡ್ಬೋದು. ನನಗೆ ಅದು ಮಾತೆಲ್ಲ ಕೇಳೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಯಾರನ್ನೂ ಕರೀಲಿಲ್ಲ. ಹಾಸ್ಪಿಟ್ಲಿಗೆ ಫಸ್ಟು ರಿಪೋರ್ಟ್ಸ್ ಎಲ್ಲ ತೊಗೊಂಡೋದೆ, ಡಾಕ್ಟ್ರಿಗೆ ಕೊಟ್ಟೆ. ಅವರು ಸರಿ ಆಯಿತು ಆಪ್ರೇಷನ್ ಮಾಡಿಸೋಣ ಅಂತ ಅಂದರು. ಮಾಡೋಣ, ಏನು ತೊಂದರೆ ಇಲ್ಲ ಅಂದರು. ಓಕೆ, ಒಂದು ಸ್ವಲ್ಪ ವೆಯ್ಟ್ ಕಮ್ಮಿ ಮಾಡಿಸಿ ಅಂದರು. ಸರಿ, ಕರ್ಕೊಂಡು ಬಂದೆ ಅಮ್ಮನ್ನ, ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಕರ್ಕೊಂಬಂದೆ. ವೆಯ್ಟ್ ಕಮ್ಮಿ ಮಾಡಿಸೋಣ ಅಂತ ನೋಡಿದ್ವಿ, ಕೊನೆಗೆ ಆಗಲಿಲ್ಲ. ಅದಾದಮೇಲೆ ದುಡ್ಡು, ಆಪ್ರೇಷನ್ ಮಾಡಿಸ್ಬೇಕಂದ್ರೆ ದುಡ್ಡು ಬೇಕು. ಎಲ್ಲರೂ ಹೇಳ್ತಾರೆ, ಕೆಲವರು ಏನಕ್ಕೆ ಪ್ರೈವೇಟಲ್ಲೆಲ್ಲ ಮಾಡಿಸ್ತೀಯಾ ಸುಮ್ಮನೆ, ಅದ್ರ ಬದಲು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗು ಅಂದರು. ಸರಿ, ಯಾರ್ಯಾರು ಹೇಳ್ತಾರಲ್ಲ <coughs> ಪ್ರಯತ್ನ ಪಡೋಣ ಅಂತ ಹೇಳ್ಬಿಟ್ಟು ಸಂಜಯ್ ಗಾಂಧಿ ಹಾಸ್ಪಿಟ್ಲಿಗೆ ಅಮ್ಮನ ಕರ್ಕೊಂಡು ಹೋದೆ. ಅವ್ರ ಕೈಲಿ ನಡೆಯೋಕ್ಕಾಗಲ್ಲ, ಜೊತೆಗೆ ನಮ್ಮ ರಾಘು ಇದ್ದಾನೆ, ನಮ್ಮ ಅಮ್ಮ ಕೈಯಲ್ಲಿ ಇಟ್ಕೋಬೇಕು. ಅಲ್ಲಿ ಏನಂದರೆ ಡೇಟು, ಇವತ್ತು ನಾನು ಹೋಗಿ ನಮ್ಮ ಅಮ್ಮಂಗೆ ಈ ಥರ ಪ್ರಾಬ್ಲಮ್ಸ್ ಇದೆ ಅಂತೇಳಿ ಅಲ್ಲಿ ಆಪ್ರೇಷನ್ಗೆ ನಾನು ಬರ್ಸಿದ್ರೆ 3 ತಿಂಗಳು ಕೊಟ್ಟರು. ಯಾಕೆಂದರೆ ಅಷ್ಟು ಜನ ಪೇಷಂಟ್ ಇದ್ದಾರೆ, ಅವ್ರು ಆದಮೇಲೆ ನಿಮ್ಮ ತಾಯಿಗೆ ಮಾಡೋಕ್ಕೆ ಸಾಧ್ಯ, ಎಮರ್ಜೆನ್ಸಿ ಇದ್ದರೂ ನಾವೇನು ಮಾಡೋಕ್ಕಾಗಲ್ಲ ಅಂತ ಅಂದರು. ಎಮರ್ಜೆನ್ಸಿ ಇದ್ದರೂ ಏನೂ ಮಾಡೋಕ್ಕಾಗಲ್ಲ ಅಂದರು. ಸರಿ ಓಕೆ ಅಂದ್ಬಿಟ್ಟು ಆಮೇಲೆ ಇವ್ರನ್ನ ನೋಡಿದೆ ನಾನು, ನಮ್ಮಮ್ಮಂದು ನಡೆಯೋದೆಲ್ಲ ನೋಡಿದೆ. ಆಮೇಲೆ ನಮ್ಮ ರಾಘು ಅವನು ನಮ್ಮನ್ನು ಬಿಟ್ಟಿರಲ್ಲ. ನಾನು ಇಲ್ಲಿ ಬಂದು ಸೇರಿಕೊಂಡ್ರೆ ಇಲ್ಲಿ ಯಾವಾಗ ಆಪ್ರೇಷನ್ ಮಾಡ್ತಾರೋ, ಇನ್ನು 3 ತಿಂಗಳು ಅನ್ನೋಷ್ಟ್ರಲ್ಲಿ ನಮ್ಮಮ್ಮ ಹುಷಾರಾಗ್ಬಿಡ್ತಾರೆ ಬೇರೆ ಕಡೆ ಮಾಡಿಸಿದ್ರೆ ಅಂತೇಳಿ. ಆಮೇಲೆ ವಿಕ್ಟೋರಿಯಾಗೆ ಹೋಗಿದ್ರು. ನಾನು ಒಂದೇ ಸಲ ಮನೆಗೆ ಬಂದೆ, ಕೂತ್ಕೊಂಡೆ, ಅಮ್ಮನೂ ಕೂರಿಸ್ಕೊಂಡೆ. ಅಮ್ಮ ಏನಾದರೂ ಆಗಲಿ ತಲೆ ಕೆಡ್ಸ್ಕೊಳ್ಳೋದೇ ಬೇಡ, ಯಾಕೆಂದರೆ ನಿನಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಅಲ್ಲೆಲ್ಲ ನಿನ್ನ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ನನ್ನ ಕೈಲಿ ಆಗಲ್ಲ, ಮತ್ತು ರಾಘು ಬೇರೆ ಇರ್ತಾನೆ. ದೇವರು ರಾಯರನ್ನ ನಂಬಿದ್ದೀವಿ, ಅವ್ರು ಹೆಂಗೆ ದಾರಿ ತೋರ್ತಾರೆ ಹಂಗೆ ಹೋಗೋಣ ಅಮ್ಮ ಅಂತ ಹೇಳ್ಬಿಟ್ಟು ರಾಯರ ಮೇಲೆ ಹೂವು ಇಟ್ಟೆ. ಪ್ರೈವೇಟಲ್ಲಿ ನಾನು ಆಪ್ರೇಷನ್ ಮಾಡಿಸ್ಬೇಕಾ ಗೌರ್ಮೆಂಟಲ್ಲಿ ಮಾಡಿಸ್ಬೇಕಾ, ನನಗೆ ಏನು ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ ರಾಯರೇ, ನೀವೇ ನನಗೆ ದಾರಿ ಕೊಡಬೇಕು ಅಂತ ನಾವು ಇಟ್ಟಾಗ ರಾಯರು ನಮಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೂವು ಕೊಟ್ಟರು. ಯಾಕೆ ಕೊಟ್ಟರು ಅಂದರೆ, ನಾನು ಅಮ್ಮ ಅಷ್ಟಷ್ಟು ದೂರ ಒಳಗಡೆ ಎಲ್ಲ ನಡೆಯೋಕ್ಕಾಗಲ್ಲ, ಹಾಸ್ಪಿಟ್ಲ್ ಒಳಗಡೆ ಎಲ್ಲ ಕಷ್ಟ ಆಗ್ತಾಯಿತ್ತು ಅವ್ರಿಗೆ, ನಡೆಯೋಕ್ಕೆಲ್ಲ ಕಷ್ಟ ಆಗೋದು. ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸ್ವಲ್ಪ ದುಡ್ಡು ಫ್ರೀಯಾಗಿ ಆಪ್ರೇಷನ್ ಮಾಡ್ಬೋದು, ಆದರೆ ಬೇಗ ಆಗಲ್ಲ, ತುಂಬ ನಿಧಾನ ಆಗುತ್ತೆ. ಹಾಗಾಗಿ ಸರಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಏನೋ ಕರ್ಕೊಂಡೋದ್ರೆ ಬ್ಲಡ್ ಚೆಕಪ್ಪು ಪ್ರತಿಯೊಂದು ಅಲ್ಲೇ ಇರುತ್ತೆ, ಅಲ್ಲೇ ನಡೆಯುತ್ತೆ. ಕೆಲವ್ರು ಅನ್ಕೋಬೋದು ನಿಮ್ಮ ಹತ್ರ ಏನೋ ಒಂದು ಸ್ವಲ್ಪ ದುಡ್ಡು ಗಿಡ್ಡು ಇತ್ತೇನೋ ಇಟ್ಟಿದ್ರೇನೋ ಅದಕ್ಕೆ ಪ್ರೈವೇಟಲ್ಲಿ ಮಾಡಿಸ್ಬಿಟ್ರಿ ಮೇಡಮ್, ನಮ್ಮಂಥವ್ರು ಏನು ಮಾಡೋದು ಅಂತ. ಅಂದರೆ ನನ್ನ ಪೊಸಿಷನು ಈಗ ನನಗೂ ಸ್ವಲ್ಪ ದುಡ್ಡು ಉಳಿತಾಯ ಆದರೆ ನಮಗೂ ಮುಂದೆ ಜೀವನಕ್ಕಾಗುತ್ತಲ್ವ. ದುಡ್ಡೇ ನಾನೇನು ಕೈಯಲ್ಲಿ ಕ್ಯಾಶ್ ಇಟ್ಕೊಂಡೇನು ಇದ್ದವಳಲ್ಲ, ನಾವು ಸಾಲ ಮಾಡೇನೆ ಆಪ್ರೇಷನ್ ಮಾಡಿಸಿದ್ದು. ಯಾರನ್ನೋ ನಂಬಿ ಯಾರಿಗೋ ದುಡ್ಡು ಕೊಟ್ವಿ, ಅವ್ರು ಕೊಡಲಿಲ್ಲ. ಆಪ್ರೇಷನ್ ಮಾಡಿಸ್ಬೇಕು ನಮ್ಮ ದುಡ್ಡು ಕೊಡಿ ಅಂತ ನಾವು ಬಾಯ್ಬಿಟ್ಟು ಕೇಳಿದ್ರು ನಮ್ಗೆ ಕೊಟ್ಟಿರೋ ದುಡ್ಡಲ್ಲೇ ನಿಮ್ಗಳಿಗೆಲ್ಲ ಕಾಯಿಲೆ ಬರುತ್ತಾ ಅಂತ ಅಂದರು. ಹಾಗೆ ಕಾಯಿಲೆ ಆಗ್ಬೋದು, ಸಾವೇ ಆಗ್ಬೋದು, ಯಾರು ಹೇಳಿ ಕೇಳಿ ಬರಲ್ಲ.
ಅದೆಲ್ಲ ಹೇಳಿ ಕೇಳಿ ಬರಲ್ಲ. ಅದು ಯಾವಾಗ ಬರಬೇಕು, ಹೆಂಗೆ ಬರಬೇಕು, ಯಾವಾಗ ಯಾರಿಗೆ ಬರುತ್ತೋ ಗೊತ್ತೇ ಆಗಲ್ಲ. ಹಾಗಂದರೂ ಸರಿ ಓಕೆ ಅಂತೇಳಿ ಮನೇಲಿದ್ದಂಥ ಒಡವೆಗಳನ್ನೆಲ್ಲ ತೊಗೊಂಡೋಗಿ ಇಟ್ಟು ಯಾರ ಹತ್ರನೂ ಕೂಡ 10 ರೂಪಾಯಿ ಕೇಳಲಿಲ್ಲ. ಯಾರು ಸುಮಾರು ಜನ ಹೇಳಿದ್ರು, ನಮ್ಮ ಅಕ್ಕ ಎಲ್ಲರೂ ಸುಮಾರು ಜನ ಕೇಳಿದ್ರು, ನಿಂಗೆ ಎಷ್ಟು ಬೇಕೋ ದುಡ್ಡು ಏನು ಅಂತ. ನಾನು ಯಾರ ಹತ್ರನೂ ಇಸ್ಕೊಂಡಿಲ್ಲ. ನನಗೇನಿಲ್ಲ, ನನ್ನ ಜೊತೆ ಇರಿ ಅಷ್ಟೇ, ನನಗೇನು ಬೇಡ ಅಂತ ಹೇಳಿದೆ. ಹಂಗಾಗಿ ಅಮ್ಮನಿಗೆ ಅದು ಹೆಂಗೆ ಆಪ್ರೇಷನ್ ಮಾಡಿಸ್ದೆ ಅಂತಲೂ ನಂಗೆ ಗೊತ್ತಿಲ್ಲ. ರಾಯರು ಅಂದರೆ ಅಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಅವತ್ತಿನ ದಿನವೇ ನಾನು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ರಾಯರ ಹತ್ರ ಹೂವು ಕೇಳಿ ಅದಾದಮೇಲೆ ನಾನು ಜಯನಗರ ಮಠಕ್ಕೆ ಹೋಗಿ ಅಲ್ಲಿ ನಾನು ಇಷ್ಟೇ ಕೇಳ್ಕೊಂಡಿದ್ದು, ನನ್ನ ಜೊತೆ ನೀವಿರಿ ರಾಯರೇ, ನಾನು ಒಬ್ಬಂಟಿಯಾಗಿ ನನ್ನ ತಾಯಿನ ನಾನು ಆಪ್ರೇಷನ್ ಕರ್ಕೊಂಡು ಹೋಗ್ತಾಯಿದ್ದೀನಿ, ಏನು ಮಾಡಬೇಕು ಬಿಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ಅಂತ ಅಂದ್ಕೊಂಡು ರಾಯರ ಹತ್ರ ಹಿಂಗೆ ಕೈ ಹಿಡ್ಕೊಂಡು ಹಿಂಗೆ ಸಣ್ಣ ಮಾಡ್ಕೋತಿದ್ದೀನಿ. ಆ ರಾಯರದು ರಾಘವೇಂದ್ರ ಸ್ವಾಮಿ ಮಠ ಜಯನಗರ, ಅಲ್ಲಿ ರಾಯರದು ವಿಗ್ರಹ ಇದೆಯಲ್ಲ, ಅಲ್ಲಿ ಒಂದೇ ಒಂದು ಕಾಳು ಅಕ್ಷತೆ ಬಂತು. ಒಂದೇ ಒಂದು ಕಾಳು ಆ ಅಕ್ಷತೆ ಎಲ್ಲಿಂದ ಬಂತು ಏನೋ ಅಂತ ನನಗೆ ಪ್ರಮಾಣವಾಗ್ಲೂ ಗೊತ್ತಿಲ್ಲ. ಒಟ್ಟಿನಲ್ಲಿ ರಾಯರು ನನಗೆ ಆಶೀರ್ವಾದ ಮಾಡಿದ್ರು. ಅಲ್ಲಿ ನನಗೆ ಕೈಗೆ ಒಂದೇ ಒಂದು ಕಾಳು ಅಕ್ಷತೆ ಬಂದಾಗ ನನಗೆ ಅಲ್ಲೆಲ್ಲೋ ಒಂದು ಕಡೆ ಧೈರ್ಯ ಬಂತು, ರಾಯರಿದ್ದಾರೆ, ರಾಯರು ನನ್ನ ಜೊತೆ ಇರ್ತಾರೆ ಅಂತೇಳಿ. ಇಲ್ಲಿಂದ ಹಾಸ್ಪಿಟ್ಲಿಗೆ ಹೋದ್ವಿ. ಹೋದಾಗ ಅಲ್ಲಿ ಒಳಗಡೆ ಹೋದ್ವಿ, ಡಾಕ್ಟ್ರು ನೋಡಿದ್ರು. ನೋಡಿಬಿಟ್ಟು ಒಂದಷ್ಟು ರಿಪೋರ್ಟು ಮಾಡಿಸ್ಬೇಕು ಏನೇನೋ ಅಂದರು. ಸರಿ ಅಂತೇಳಿ ಅಲ್ಲಿಂದ ಮತ್ತೆ ಬೇರೆ ಕಡೆ ಬೇರೆ ಹಾಸ್ಪಿಟ್ಲಿಗೇನೋ ಬರ್ಕೊಟ್ರು. ಅಲ್ಲಿದೆ ವ್ಯಾನ್ ಇತ್ತು, ಆ ವ್ಯಾನಲ್ಲೇ ನಾವು ಹೋದ್ವಿ. ಅಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆ ನಾನು ರಾಯರ ಹತ್ರ ಏನು ಕೇಳ್ಕೊಂಡಿದ್ದೆ, ನನಗೆ ಏನು ಮಾಡಬೇಕು ಏನೋ ಅಂತ ನಂಗೆ ಗೊತ್ತಿಲ್ಲ, ಒಬ್ಬಂಟಿ, ನನಗೆ ನೀವು ನನ್ನ ಜೊತೇಲಿ ಇರಬೇಕು ಅಂತ ನಾನು ಕೇಳ್ಕೊಂಡಿದ್ದೆ. ನಾವಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಯಾರೋ ಬರ್ತಾರೆ, ನಿಮ್ಮನ್ನು ನೋಡಿದ್ದೀವಿ ರೀಲ್ಸಲ್ಲಿ, ನೀವು ಚೆನ್ನಾಗಿ ಮಾಡ್ತೀರಾ ವೀಡಿಯೋಸ್ನ ಮೇಡಮ್, ಅಮ್ಮಂಗೆ ಹುಷಾರಿಲ್ವಾ ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ, ನೀವೆಲ್ಲ ಆರಾಮಾಗಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಕರ್ಕೊಂಡು ಹೋಗ್ತಾರೆ. ಅವರೇ ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಎಲ್ಲ ಏನೇನು ಮಾಡಬೇಕು ಎಲ್ಲ ಮಾಡ್ಕೊಂಡು ನೀಟಾಗಿ ಅವ್ರನ್ನ ಅಮ್ಮನ್ನೆಲ್ಲ ಕೂರಿಸಿ ಕರ್ಕೊಂಡು ಬಂದರು. ಹಂಗೆ ಹಾಸ್ಪಿಟ್ಲು, ಅದಾದಮೇಲೆ ಆಪ್ರೇಷನ್ನು, ಆಪ್ರೇಷನ್ ಟೈಮು ಒಳಗಡೆ ಕರ್ಕೊಂಡು ಹೋಯ್ತವ್ರೆ, ಬ್ಲಡ್ ಬೇಕು ಸಡನ್ನಾಗಿ.
ಲೈವ್ ಇದೆಯಾ?
ಹ್ಞೂ, ವಿಡಿಯೋ. ಆಮೇಲೆ ಆಪ್ರೇಷನ್ ಟೈಮ್ಗೆ ಕರೆಕ್ಟಾಗಿ ಬ್ಲಡ್ ಬೇಕು ಅಂದ್ರೆ ಆ ಟೈಮಲ್ಲಿ ಹೋಗಿ ಬ್ಲಡ್ ತರೋಣ ಅಂತ ಹೋದೆ. ಅಲ್ಲಿ ನೋಡಿದ್ರೆ ಬ್ಲಡ್ ಇಲ್ಲ. ಇನ್ನು ಇಲ್ಲ ಮೇಡಮ್, ಇಲ್ಲಿ ಬೇರೆ ಕಡೆ ಹೋಗಬೇಕು ಅಂದ್ರೆ ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಅಲ್ಲೇ ಕುತ್ಕೊಂಡು ರಾಯರೇ ಏನಪ್ಪ ಅಲ್ಲ ಅಮ್ಮಂಗೆ ಆಪ್ರೇಷನ್ ಕರ್ಕೊಂಡು ಹೋಗೋರು, ಇಲ್ಲಿ ನೋಡಿದ್ರೆ ಬ್ಲಡ್ ಇಲ್ಲ ಅಂತಾರೆ ಸಡನ್ನಾಗಿ ಅಂತ ಅಂದಾಗ ಹಂಗೆ ಅಂದ್ಕೊಂಡು ಕೂತಿದ್ದೆ. ಯಾರೋ ಬರ್ತಾರೆ, ನಿಮಗೆ ಬ್ಲಡ್ ಬೇಕಲ್ವ, ಇದೆ ಮೇಡಮ್ ಬನ್ನಿ ಕೊಡ್ತೀನಿ ಅಂತ ಹೇಳ್ತಾರೆ. ಸಡನ್ನಾಗಿ ಕೊಡ್ತಾರೆ, ತೊಗೊಂಡು ಹೋಗ್ತೀನಿ. ಅದು ಹೆಂಗೆ ಆಪ್ರೇಷನ್ ಆಯಿತು. ಅದಾದಮೇಲೆ ಆಪ್ರೇಷನ್ ಎಲ್ಲ ಆಯಿತು, ಡಿಸ್ಚಾರ್ಜ್ ಮಾಡಿಸ್ಬೇಕು. ಕೈಯಲ್ಲಿ 6 ಲಕ್ಷನೇ ದುಡ್ಡು ಕಟ್ಟಿದ್ದೀನಿ, ಅದರಲ್ಲಿ 10,000 ರೂಪಾಯಿ ಸಾಲ್ಟೇಜು, 10,000 ದುಡ್ಡಿಲ್ಲ.
10,000 ದುಡ್ಡಿಲ್ಲ. ಅಮ್ಮನ ನೋಡಿಕೊಂಡು ಬೆಳಗ್ಗೆ 6 ಗಂಟೆಗೆ ಮನೆಗೆ ಬಂದು ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, ರಾಯರ ಹತ್ರ ಕೇಳ್ಕೊಂಡಿದ್ದು ಇಷ್ಟೇ ನಾನು, ಅಪ್ಪ ನನಗೆ ಇವತ್ತು ಡಿಸ್ಚಾರ್ಜ್ ಮಾಡಿಸ್ಬೇಕು, ನನಗೆ 10,000 ಬೇಕು, ನಂಗೆ 10,000 ಬೇಕು ಅಷ್ಟೇ ಅಂತ ನಾನು ಕೇಳ್ಕೊಂಡಾಗ, ಕೇಳಿಕೊಂಡು ಒಂದು ಶೂಟ್ಗೆ ಹೋಗ್ತೀನಿ. ಶೂಟಲ್ಲಿ ನನಗೆ 25,000 ಕೊಡ್ತಾರೆ. ಅಲ್ಲಿ ಹೋಗಿ ಜ್ಯುವೆಲ್ರಿ ಶೂಟೆಲ್ಲ ಮುಗಿಸ್ತೀನಿ. ನಾನೇ ಬಾಯ್ಬಿಟ್ಟು, ಹಾಂ ಆಯ್ತಲ್ಲ ಶೂಟಿಂಗೆಲ್ಲ ಆಯಿತು, ನಾನು ಎಡಿಟ್ ಮಾಡಿ ವೀಡಿಯೋ ಹಾಕ್ತೀನಿ, ನನಗೆ 25,000 ಕೊಡಿ ಅಂದೆ. ಇಲ್ಲ ಮೇಡಮ್ ಈಗ ಕೊಡೋಕ್ಕಾಗಲ್ಲ, ನಿಮ್ಮದು ವೀಡಿಯೋ ರೀಲಲ್ಲಿ ಅಪ್ಲೋಡ್ ಆಗಬೇಕು ಅಂದರು. ಅಯ್ಯೋ ಕತೆ, ಏನಿದು ಹಿಂಗಾಗೋಯ್ತಲ್ಲ, ಇಲ್ಲಿ ಸಿಗುತ್ತೆ, ಈ ಶೂಟಿಗೆ ಬಂದಿರ್ತೀನಿ, ಇಲ್ಲಿ ನನಗೆ 25,000 ಕೊಡ್ತಾರೆ, 10,000 ಕಟ್ಟಿ ಇನ್ನೂ 15,000 ನನ್ನ ಕೈಯಲ್ಲಿ ಉಳಿಸ್ಕೋಬೋದಲ್ಲ ಅಂತ ಯೋಚನೆ ಮಾಡಿದೆ. ಅಲ್ಲಿ ನೋಡಿದ್ರೆ ಸಡನ್ನಾಗಿ ಅಲ್ಲೂ ಇಲ್ಲ ಅಂದ್ಬಿಟ್ರ. ಅಲ್ಲಿಂದ ಸೀದಾ ಶೂಟ್ ಮುಗಿಸ್ಕೊಂಡು ಸೀದಾ ಹಾಸ್ಪಿಟ್ಲಿಗೆ ಹೋಗಿ ಹಿಂಗೆ ಚೇರ್ ಮೇಲೆ ಹಿಂಗೆ ಕೂತ್ಕೊಂಡೆ. ಏನಪ್ಪ ರಾಯರೇ, 10,000 ರೂಪಾಯಿ ನನಗೆ ನೀವು ಕೊಟ್ಟಿಲ್ವಲ್ಲ ಅಂದ್ಕೊಂಡು ಹಿಂಗೆ ಕೂತ್ಕೊಂಡೆ. ಫೋನ್ಗೆ ಒಂದು ಮೆಸೇಜ್ ಬರುತ್ತೆ ಟಕ್ ಅಂತ, 10,000 ರೂಪಾಯಿ, 10,000 ರೂಪಾಯಿ. ನಾನು ರಾಯರ ಹತ್ರ ಕೇಳಿರೋದು 10,000, ನನ್ನ ಅಕೌಂಟಿಗೆ ಬಂದಿರೋದು 10,000. ಇದು ನಿಜವಾಗ್ಲೂ ಪವಾಡನೇ ನನ್ನ ಜೀವನದಲ್ಲಿ, ನನಗೆ ಪವಾಡನೇ ಇದು. ನಾನು ರಾಯರ ಹತ್ರ ಬೆಳಗ್ಗೆ 10,000 ಬೇಕು, ನಾನು ಹಾಸ್ಪಿಟ್ಲಿಗೆ ಕಟ್ಟಬೇಕು ಅಂತ ರಾಯರ ಹತ್ರ ಕೇಳ್ಕೊಂಡು ಹೋಗಿದ್ದೀನಿ. ನೋಡಿದ್ರೆ ನನ್ನ ಅಕೌಂಟಿಗೆ 10,000 ಬಂತು. ಅದೇ ಯಾರು ಹಾಕಿದ್ರು? ದೇವರು ಅಂದರೆ, ಡಾಕ್ಟ್ರುಗಳಂದರೆ ದೇವರು ಅಂದರೆ. ಹಾಗೆ ದಿವ್ಯಾ ಮೇಡಮು ಕೂಡ ಅವ್ರು ಎಷ್ಟು ಬ್ಯುಸಿ ಇದ್ರು, ಆ ಬ್ಯುಸಿಲಿ ಗೊತ್ತಿಲ್ಲ, ರಾಯರು ಅವ್ರ ಮುಖಾಂತರ ನನಗೆ 10,000 ರೂಪಾಯಿಯನ್ನು ಹಾಕ್ಸಿದ್ರು. ನಾನು ನೋಡಿದ ತಕ್ಷಣ ಶಾಕ್ ಆದೆ, ದಿವ್ಯಾ ಮೇಡಮ್ ಏನಕ್ಕೆ ಹಾಕಿದ್ದಾರೆ ಅಂದ್ಬಿಟ್ಟು ನಾನು ಟಕ್ಕಂತ ಫೋನ್ ಮಾಡಿದೆ. ಮ್ಯಾಮ್ ನೀವೇನಕ್ಕೆ 10,000 ಹಾಕಿದ್ದೀರಾ? ಅಯ್ಯೋ ಅಂದರು. ಇಲ್ಲ, ನಿಮ್ಮ ವೀಡಿಯೋಸ್ ಎಲ್ಲ ನಾನು ನೋಡ್ತಿದ್ದೆ, ಅವರು ನನ್ನ ತಾಯಿನೇ, ನನ್ನ ತಾಯಿಗೆ ಅಂತ ನಾನು ಹಾಕಿದ್ದೀನಿ, ಅಮ್ಮಂಗೆ ಏನಾದರೂ ಮೆಡಿಸನ್ಗೆ ಏನಕ್ಕಾದ್ರು ಯೂಸ್ ಮಾಡ್ಕೊಳ್ಳಿ ಅಂತ ಅಂದರು. ಸರಿ ಓಕೆ ಮ್ಯಾಮ್ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟು ಕೂತ್ಕೊಂಡೆ, ಏನು ರಿಟರ್ನ್ ಕಳಿಸ್ಬಿಡ್ಲಾ ಬೇಡವಾ ಅಂತ. ಆವಾಗ ಟಕ್ಕಂತ ಬಂದಿದ್ದ ತಲೆಗೆ, ಬೆಳಿಗ್ಗೆ ರಾಯರ ಹತ್ರ 10,000 ಕೇಳಿದ್ದೀನಿ, ರಾಯರೇ ಕೊಟ್ಟಿರೋದು ಈ ದುಡ್ಡು, ಈ ದುಡ್ಡನ್ನ ನಾನು ಮತ್ತೆ ಈಗಲೇ ರಿಟರ್ನ್ ಹಾಕ್ಬಿಟ್ರೆ ರಾಯರು ಬೇಜಾರು ಮಾಡ್ಕೊಬಿಡ್ತಾರೆ, ಬೇಡ ಅಂದ್ಬಿಟ್ಟು ಅದೇ 10,000 ಫೈನಲಾಗಿ 10,000ನ ನಾನು ಕಟ್ಟಬೇಕಿತ್ತು. 10,000 ಕಟ್ಟಿ ಅಮ್ಮನ್ನ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಬಂದೆ. ಆವಾಗ ನಾನು ದಿವ್ಯಾ ಮೇಡಮ್ಗೆ ಕಾಲ್ ಮಾಡಿ, ಹಿಂಗೆ ಹಿಂಗಾಯಿತು, ಬೆಳಗ್ಗೆ ರಾಯರ ಹತ್ರ 10,000 ಕೇಳ್ಕೊಂಡು ಹೋಗಿದ್ದೆ, ನಂಗೆ 10,000 ಬೇಕು ಕೊಡಿ ರಾಯರೇ ಅಂತ. ನೋಡಿದ್ರೆ ನಿಮ್ಮ ಮುಖಾಂತರ ನನಗೆ 10,000 ಕೊಟ್ಟರು ಮ್ಯಾಮ್, ಈ ಥರ ಆಯಿತು ಅಂದೆ. ಅವರು ಕೂಡ ಇನ್ಸ್ಟಾದಲ್ಲಿ ವೀಡಿಯೋ ಮಾಡಾಕಿದ್ರು, ನಾನು ಕೂಡ ಯೂಟ್ಯೂಬಲ್ಲಿ ವೀಡಿಯೋ ಕೂಡ ಮಾಡಾಕಿದ್ದೆ. ಹಾಗೆ ರಾಯರಿದ್ದಾರೆ ನನ್ನ ಜೀವನದಲ್ಲಿ, ಇದು ಒಂದೇ ಅಲ್ಲ, ಉಸಿರಾಡ್ತಿದ್ದೀನಿ, ಬದುಕಿದ್ದೀನಿ ಅಂದರೆ ಎಲ್ಲ ರಾಯರೇ, ಅವರಿಂದನೇ.
ಸಪೋರ್ಟ್ ಅಂತ ಇವತ್ತಿಗೂ ನಾನು ಸ್ಯಾರಿ ಬಿಸ್ನೆಸ್ನ ಮಾಡ್ತಿದ್ದೀನಿ ಅಂದರೆ, ನಾನು ಒಂದು ವರ್ಷದ ಹಿಂದೆಯೇ ನಾನು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಾನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ, ಸೀರೆ ಬಿಸ್ನೆಸ್ಸು ಮಾಡಲಾ ಬೇಡವಾ ನನಗೇನು ಗೊತ್ತಿಲ್ಲ, ನೀವು ದಾರಿ ಕೊಡಬೇಕು ಅಂತ ನಾನು ಕೇಳಿದೆ. ನೀವು ಹೂವು ಕೊಟ್ಟರೆ ಮಾಡ್ತೀನಿ, ಇಲ್ಲಾಂದರೆ ನಾನು ಮಾಡಲ್ಲಪ್ಪ ಅಂತ ಕೇಳಿಕೊಂಡೆ. ಮಠದಿಂದ ಹೂವು ಆಯಿತು. ಅದು ನನ್ನ ಇನ್ಸ್ಟಾಗ್ರಾಮಲ್ಲಿ ಸ್ಟಾರ್ಟಿಂಗಲ್ಲೇ ನಾನು ಹಾಕಿದ್ದೀನಿ. ಒಂದು ವರ್ಷದಿಂದ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಸ್ಯಾರಿ ಇದು ಸ್ಟಾರ್ಟ್ ಮಾಡಬೇಕು ಅಂತ. ಆಗ ನನ್ನ ತಾಯಿ ಪರಿಸ್ಥಿತಿ ಸರಿ ಇರಲಿಲ್ಲ. ಇವತ್ತಾದರೂ ಎದ್ದು ಅವರು ಒಡ್ಡಾಡಿ ಕೆಲಸ ಮಾಡ್ತಾರೆ, ಅವತ್ತು ಇಲ್ಲ, ಪೂರ್ತಿ ಬೆಡ್ ಮೇಲೆ ಇದ್ದರು. ಹಾಗಾಗಿ ಅವ್ರನ್ನ ಎತ್ತಬೇಕು, ಇಳಿಸ್ಬೇಕು, ಕಷ್ಟ ಆಗ್ತಾಯಿತ್ತು. ಆ ಟೈಮಲ್ಲಿ ನಾನು ಅವ್ರನ್ನ ಬಿಟ್ಟು ಸೀರೆದೆಲ್ಲ ನೋಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ಇವಾಗಲೇ ಸಿಕ್ಕಾಪಟ್ಟೆ ಕೆಲಸ ಇದೆ, ಸೀರೆದು ನೋಡ್ಕೋಬೇಕು. ಏನಪ್ಪ ಇರೋದು 3 ಜನಕ್ಕೆ ಇವ್ರಿಗೆ ಅಂತ ಅನ್ಕೋಬೋದು, ಅಷ್ಟು ಕೆಲಸ ಇರುತ್ತೆ ಮನೆಯಲ್ಲಿ ನೋಡ್ಕೊಳ್ಳೋದು. ಅಮ್ಮ ಹಂಗೆ ಬೆಡ್ ಮೇಲೆ ಇದ್ದಾಗ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ನಿಲ್ಲಿಸ್ಬಿಡ್ತಾ ಇದೆ ಅನಿಸುತ್ತೆ. ಹಾಗಾಗಿ ದೇವರು ರಾಯರು ಕೂಡ ಹಾಗೆ, ಅಂದರೆ ಅಲ್ಲಿ ಹೇಗೆ ನಿಧಾನವಾಗಿ ಹೂವು ಕೊಟ್ಟರು ಹಾಗೆ ನಿಧಾನವಾಗೇ ನನಗಾಯಿತು. ಅಮ್ಮ ಇವಾಗ ಚೆನ್ನಾಗಾದರೂ ಈಗ ಸ್ಟಾರ್ಟ್ ಮಾಡಿದೆ, ಸಣ್ಣ ಮಟ್ಟಕ್ಕೆ ಸ್ಟಾರ್ಟ್ ಮಾಡಿದೆ. ಏನು ಇವತ್ತು ಒಂದು ಪುಟ್ಟ ಪುಟ್ಟದಾಗಿ ಮಾಡ್ತಿದ್ದೀನಿ. ಏನೋ ಒಂದು ಖುಷಿ, ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ, ನನ್ನನ್ನು ನಾನು ತಿಂತಿದ್ದೀನಿ ಅನ್ನೋದು. ಸಾರಿ, ಯಾವಾಗಲೂ ನಗ್ನಗ್ತಾ ಇರೋಳು, ಜಾಸ್ತಿ ಚಿಂತೆ ಮಾಡಲ್ಲ, ಯೋಚನೆ ಮಾಡಲ್ಲ, ಖುಷಿಯಾಗಿರ್ತೀನಿ. ರಾಯರನ್ನ ನಂಬಿದ ಮೇಲಂತೂ ತುಂಬ ಖುಷಿಯಾಗಿರ್ತೀನಿ. ಕೆಲವರು ಕೂಡ ಕಮೆಂಟ್ ಹಾಕಿದರು, ಯಾಕೆ ಇಷ್ಟೊಂದು ವೀಕ್ ಆಗಿದ್ದೀರಾ ಅಂತ. ತುಂಬ <coughs> ಯೋಚನೆ ಮಾಡ್ಕೊಳ್ಳೋಷ್ಟು, ತಲೆ ಕೆಡಿಸ್ಕೊಳ್ಳೋಷ್ಟು ಆ ಥರ ಎಲ್ಲ ಏನು ಇಲ್ಲ, ಚೆನ್ನಾಗೇ ಇದ್ದೀನಿ. ಬಟ್ ಕೆಲಸ ಅನ್ನೋದು ಇರುತ್ತಲ್ಲ, ಹಾಗಾಗಿ ಆ ಕೆಲಸದ್ದು ಒತ್ತಡ ಜಾಸ್ತಿಯಾಗಿ ಸರಿಯಾಗಿ ಊಟ, ನಿದ್ದೆ, ಊಟ ಏನಿಲ್ಲ ಅಮ್ಮ ಮಾಡಿಕೊಡ್ತಾರೆ, ಆದರೆ ತಿನ್ನೋಕ್ಕೆ ನನಗೂ ಕೂಡ ಟೈಮ್ ಇರಲಿಲ್ಲ. ತುಂಬ ಶ್ರಮ ಪಡ್ತೀನಿ ಅಂತ ನಾನು ಹೇಳ್ಕೊತೀನಿ. ತುಂಬ ಶ್ರಮ ಪಡೋದ್ರಿಂದನೇ, ಶ್ರಮ ಪಟ್ಟರೆ ಎಲ್ಲ ಆಗೋದು.
ಏನಂದರೆ ಭಾರ ಅನ್ನೋದು ಇರುತ್ತಲ್ಲ, ಜವಾಬ್ದಾರಿ ಅಂತ ಹೊತ್ಕೊಂಡಾಗ ಅದು ನಿದ್ದೆ ಊಟ ಎಲ್ಲ ಕಿತ್ಕೊಳ್ಳುತ್ತಂತೆ. ನಿದ್ದೆ ಊಟ ಎಲ್ಲ. ಈಗ ನಮಗೂ ಯಾರೋ ಜವಾಬ್ದಾರಿ ತೊಗೊಳ್ಳೋರು ಇದ್ದಾರೆ ಅಂದರೆ ನಾವು ಆರಾಮಾಗಿ ನಿದ್ದೆ ಮಾಡ್ತೀವಿ, ಊಟ ಮಾಡ್ತೀವಿ, ಖುಷಿಯಾಗಿರ್ತೀವಿ, ಚೆನ್ನಾಗಿರ್ತೀವಿ. ಆ ಜವಾಬ್ದಾರಿ ಎಲ್ಲ ನಾವೇ ನೋಡಬೇಕು, ನಾವೇ ಮಾಡಬೇಕು ಅಂದಾಗ ಊಟ ನಿದ್ದೆ ಎಲ್ಲ ಒಂದು ಕಡೆ ನಾವು ಹಿಂಗೆ ಒಂದು ಕಡೆ ಹಾಗೆ. ಈ ಜೀವ ಇರೋವರೆಗೂ ದೇವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಆರೋಗ್ಯ, ನೆಮ್ಮದಿ ಅಷ್ಟೇ. ನಾನಾಯಿತು, ಕೆಲಸ ಆಯಿತು ಅಷ್ಟೇ. ಬೇರೆ ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಇರುವಷ್ಟರಲ್ಲಿ ಖುಷಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ, ದೇವರ ಆಶೀರ್ವಾದ ಅಷ್ಟೇ. ಓಕೆ, ನೆಕ್ಸ್ಟ್ ಟೈಮು ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೋ ಗೊತ್ತಿಲ್ಲ, ಮನಸ್ಸಲ್ಲೆಲ್ಲ ಇದ್ದಂಥ ಮಾತುಗಳು, ಇದ್ದಂಥ ನೋವೆಲ್ಲ ನಾನು ನಿಮ್ಮ ಹತ್ರ ಹೇಳ್ಕೊಂಡೆ ಅಷ್ಟೇ. ಯಾರೂ ಇಲ್ಲ ಅನ್ನೋರಿಗೆ ರಾಯರಿದ್ದಾರೆ ಅಷ್ಟೇ, ರಾಯರಿದ್ದಾರೆ. ಯಾವತ್ತೂ ಅವರು ನಮ್ಮ ಕೈ ಬಿಡಲ್ಲ, ಯಾವುದೋ ಒಂದು ರೂಪದಲ್ಲಿ ಬಂದು ಹಿಂಗೆ ಹಿಡ್ಕೋತಾರೆ. ನನಗೂ ಅಷ್ಟೇ, ತುಂಬ ಕಷ್ಟ, ತುಂಬ ನೋವು ಅಂದಾಗ ಯಾವುದೋ ಒಂದು ರೀತಿಲಿ ಬಂದು.